ಎಲ್ರಿಗೂ ನಮಸ್ಕಾರ. ನಾನು ಏನು ಭಾಳ ದೊಡ್ಡ ಮಾತುಗಾರನಲ್ಲ. ಜಮೀಲ್ ಸರ್ ನನ್ನ ಬಗ್ಗೆ ಮಾತಾಡ್ತಾ ಸ್ವಲ್ಪ ಎಕ್ಸಾಜರೇಟೇ ಮಾಡಿ ಹೇಳಿದ್ದಾರೆ. ಜಮೀಲ್ ಸರ್ ಯಾವಾಗಲೂ ಹಾಗೇನೆ. ಅದರಿಂದಲೇ ಅವರು ಇವತ್ತು ಎಲ್ಲರನ್ನೂ ಮುಂದೆ ತಂದು ಎಲ್ಲರನ್ನೂ ಬೆಳೆಸಿ ಇವತ್ತು ಅವರೊಂದು ದೊಡ್ಡ ಪಬ್ಲಿಷರಾಗಿ ನಿಂತಿದ್ದಾರೆ. ನಾನು ರಂಗಸ್ವಾಮಿ ಅವರ ರಂಗಸ್ವಾಮಿ ಅವರ ಪುಸ್ತಕವಾದ ಸಿರಿವಂತಿಕೆಗೆ ಸರಳ ಸೂತ್ರಗಳು ನನ್ನ ಪುಸ್ತಕವನ್ನು ತಮಿಳಿಗೆ ಅನುವಾದ ಮಾಡಿದ್ದೀನಿ. ತಮಿಳಿಗೆ ಯಾತಕ್ಕೆ ಅನುವಾದ ಮಾಡದೆ ಅನ್ನೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ತಮಿಳಲ್ಲಿ ತಿರುಕುರಳ್ ಬಗ್ಗೆ ನೀವೆಲ್ಲರೂ ಕೇಳಿರ್ಬೋದು. ತಿರುಕುರಳಿನ ಎರಡು ಅದರಲ್ಲಿ ಸಾವಿರದ ಮುನ್ನೂರ ಮೂವತ್ತು ಉವಾಚಗಳಿದೆ. ಅದರಲ್ಲಿ ಎರಡು ಉವಾಚಗಳನ್ನು ಮಾತ್ರ ನಾನಿಲ್ಲಿ ಉದಾಹರಣೆಯಾಗಿ ತಗೊಂಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದನೇ ಇದು ಅರುಳಿಲ್ಲಾರ್ಕು ಇವ್ವುಲಗಮಿಲ್ಲೈ ಪೊರುಳಿಲ್ಲಾರ್ಕು ಇವ್ವುಲಗ ಇಲ್ಲಾಂಗಿ ಯಾಂಗ್ ಅಂತ. ಅದರ ಅರ್ಥ, ಹಣ ಇಲ್ಲದವನಿಗೆ ಐಹಿಕ ಸುಖವಿಲ್ಲ, ದಯೆ ಇಲ್ಲದವನಿಗೆ ಪರಲೋಕದ ಸುಖವಿಲ್ಲ ಅಂತ. ಅಂದರೆ ಹಣ ಇಲ್ಲದೆ ಹೋದರೆ ಈ ಜಗತ್ತಲ್ಲಿ ಸುಖವಾಗಿ ನೆಮ್ಮದಿಯಾಗಿ ಬದುಕೋಕ್ಕೆ ಸಾಧ್ಯವೇ ಇಲ್ಲ. ಇದು ಎಲ್ರಿಗೂ ತಿಳಿದಂಥ ವಿಷಯ. ಅದೇ ರೀತಿ ದಯೆ, ಕರುಣೆ, ಪ್ರೀತಿ, ಪ್ರೇಮ ಇವೆಲ್ಲ ಇಲ್ಲದೆ ಹೋದರೆ ಆ ಲೋಕವನ್ನು ಪಡೆಯೋದಕ್ಕೂ ಸಾಧ್ಯ ಇಲ್ಲ. ಇದನ್ನು ತಿರುವಳ್ಳುವರು ಹೇಳ್ತಾರೆ. ನಾನು ಇದನ್ನೆಲ್ಲ ಯಾತಕ್ಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಮುಂದೆ ಹೇಳ್ತೀನಿ ನಾನು. ಅದೇ ರೀತಿ ಭೂಮಿನಲ್ಲಿ ಸುಖವಾಗಿ ಎಲ್ಲರೂ ಐಷಾರಾಮದಿಂದ ಬದುಕಬೇಕಾದ್ರೆ ಹಣ ಬೇಕೇ ಬೇಕು. ದುಡ್ಡಿಲ್ಲದೆ ಹೊಟ್ಟೆ ತುಂಬೋದಿಲ್ಲ. ಏನೇ ಮಾಡಬೇಕಾದರೂ ದುಡ್ಡು ಬೇಕು. ಅದನ್ನು ಹೇಗೆ ಸಂಪಾದನೆ ಮಾಡೋದು, ಆ ಮಾರ್ಗಗಳು ಯಾವುದು, ಹಾಗೆ ಸಂಪಾದನೆ ಮಾಡಿದ ಹಣವನ್ನು ಹೇಗೆ ಅನುಭವಿಸೋದು, ಉಳಿಸಿಕೊಳ್ಳೋದು, ಕಾಪಾಡೋದು ಎಂಬುದನ್ನು ಬಹಳ ಸರಳವಾಗಿ ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಇದು ಒಂದು ಕಾರಣವಾದರೆ, ಎರಡನೇ ಕಾರಣ, ಎರಡನೇ ಉವಾಚ ಹೇಳ್ತೀನಿ. ಪನ್ಬಿಲಾನ್ ಪೆಟ್ರ ಪೆರುಂಜಲ್ವಂ ನನ್ಬಾಲ್ ಕಲಂತೀಮೆಯಾಲ್ ತಿರಿಂದಟ್ರು. ಅಂದರೆ ಸಜ್ಜನಿಕೆ ಇಲ್ಲದವನ ಹಿರಿಯ ಸಿರಿಯು ಅಪ್ಪಟ ಹಾಲು ಕಲುಷಿತ ಕಲಶದಿಂದ ಕೆಟ್ಟಂತೆ ಅಂತ. ಅಂದರೆ ಹಸುವಿನ ಹಾಲನ್ನು ಒಂದು ಕೊಳಕು ಪಾತ್ರೆ ಒಳಗಡೆ ಇಟ್ಟರೆ ಹೇಗೆ ಹಾಲು ಕೆಟ್ಟೋಗುತ್ತೋ ಆ ರೀತಿ ಸನ್ಮಾರ್ಗದಲ್ಲಿ ಸಂಪಾದನೆ ಮಾಡದೆ, ಒಳ್ಳೆಯ ರೀತಿಯಲ್ಲಿ ಅದನ್ನು ಅನುಭವಿಸದೆ, ಖರ್ಚು ಮಾಡದೆ ಇರತಕ್ಕಂಥ ದುಡ್ಡು ಭಾಳ ವ್ಯರ್ಥ, ನಿರುಪಯೋಗ ಅನ್ನೋದನ್ನು ತಿರುವಳ್ಳುವರು ಹೇಳ್ತಾರೆ. ಅದನ್ನೂ ಈ ಪುಸ್ತಕದಲ್ಲಿ ಭಾಳ ಸೂಕ್ಷ್ಮವಾಗಿ ಒಂದು ಕಡೆಯಲ್ಲಿ ಹೇಳಿದ್ದಾರೆ ಇವರು. ಹೀಗೆ ಈ ಎರಡು ಉವಾಚಗಳನ್ನು ಹೇಳ್ತಾ ಹೇಳಿದ ಮೇಲೆ ನಾನು ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಹಣ ಬೇಕಾ? ಹಾಗಾದರೆ ಹಣ ಬೇಡುವ. ಹಣ ಬೇಕು, ಹಣ ಬೇಡ, ಎರಡೂ ನಿಜ. ಆದರೆ ಈ ಎರಡರ ಮಧ್ಯೆ ಒಂದಿದೆ, ಎಷ್ಟು ಬೇಕು ಅನ್ನೋದು. ಹಣ ಅಗತ್ಯಕ್ಕೆ ಬೇಕಾಗುತ್ತೆ, ಆಸೆಗೆ ಸಾಕಾಗೋದೇ ಇಲ್ಲ. ಆದರೆ ಹಣನ ಅಂದರೆ ಅರ್ಥ ಇಷ್ಟು, ಹೊಟ್ಟೆ ಹಸ್ದುಕೊಂಡು ಉಪವಾಸವಾಗಿರೋದಲ್ಲ, ಹೊಟ್ಟೆ ಕಂಠಪೂರ್ತಿ ತಿಂದು ಒದ್ದಾಡೋದೂ ಅಲ್ಲ. ಇನ್ನೊಂದು ತುತ್ತು ನನ್ನ ಕೈಯಲ್ಲಿ ತಿನ್ನೋಕ್ಕಾಗತ್ತೆ, ಇನ್ನೊಂದು ಹಿಡಿ ನನ್ನ ಹೊಟ್ಟೆಗೆ ಒಂದು ಕವಳ ಸೇರುತ್ತೆ ಅನ್ನೋವಾಗ ಊಟ ಮಾಡೋದನ್ನು ನಿಲ್ಲಿಸ್ಬಿಟ್ರೆ ಒಂಥರ ಆರಾಮವಾಗಿರುತ್ತೆ. ಆ ಆರಾಮವಾಗಿರೋಷ್ಟು ದುಡ್ಡು ಬೇಕು ಎಲ್ರಿಗೂ. ಆ ದುಡ್ಡನ್ನು ಸನ್ಮಾರ್ಗದಲ್ಲಿ ಸಂಪಾದನೆ ಮಾಡಬೇಕು. ಇದೆಲ್ಲ ಈ ಕಾಲದಲ್ಲಿ ಸಾಧ್ಯವಾ ಅಂತ ಕೇಳಬೇಡಿ, ಅದು ಬೇರೆ ವಿಷಯ. ಹಾಗಾದರೆ ಹಣ ಏನು ಮಾಡುತ್ತೆ? ಹಣ ಒಂದು ರೀತಿ ನಿಮಗೆ ಧೈರ್ಯ ಕೊಡುತ್ತೆ. ಹಣ ಇದ್ದರೆ ಕೈಯಲ್ಲಿ ಒಂದು ಭಾಳ ಧೈರ್ಯ ಇರುತ್ತೆ. ಕಾಫಿ ಡೇಗೆ ಕಾಫಿ ಕುಡಿಯೋದಕ್ಕೆ, ಐನಾಕ್ಸ್ ಥಿಯೇಟ್ರ್ನಲ್ಲಿ ಪಾಪ್ಕಾರ್ನ್ ತಿಂತ ಗರ್ಲ್ ಫ್ರೆಂಡ್ ಜೊತೆ ಸಿನಿಮಾ ನೋಡೋದಕ್ಕೆ ಯಾವ ಹಿಂಜರಿಕೆನೂ ಪಡಬೇಕಾಗಿಲ್ಲ, ಸಂಕೋಚನೂ ಪಡಬೇಕಾಗಿಲ್ಲ ಜೇಬಲ್ಲಿ ಹಣ ಇದ್ದರೆ. ಅದೇ ನೋಡಿ, ದುಡ್ಡಿಲ್ಲದೆ ಹೋದರೆ ಎಷ್ಟು ಕಷ್ಟ. ಅದು ವಯಸ್ಸಾದ ಕಾಲದಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲದೆ ಹೋದರೆ ಎಷ್ಟು ಅವಮಾನಗಳನ್ನು ಸಹಿಸಬೇಕಾಗತ್ತೆ, ಮತ್ತು ಯಾರ್ಯಾರ ಮುಂದೆನೋ ಕೈಯೊಡ್ಡಬೇಕಾಗತ್ತೆ. ಮಕ್ಕಳ ಪಾಲಿಗೆ ಆಸ್ತಿನೆಲ್ಲ ಬರೆದಿಟ್ಟು ಬೀದಿ ಪಾಲಂಥ ತಂದೆ ತಾಯಿಗಳನ್ನು ನಾವು ಭಾಳಷ್ಟು ಜನ ನೋಡಿರ್ತೀವಿ. ಸೊ ಹಣ ಮುಖ್ಯ, ಹಣ ಮುಖ್ಯ ಅಲ್ಲ, ಹಣ ಬೇಕು, ಹಣ ಬೇಡ, ಇದು ಯಾವಾಗ ಎಷ್ಟು ಅನ್ನೋದನ್ನು ಅವರವರ ವಿವೇಚನೆಗೆ ಬಿಟ್ಟಂಥದ್ದು. ಈ ಎಲ್ಲವನ್ನು ಈ ಪುಸ್ತಕ ನಮಗೆ ತಿಳಿಸ್ಕೊಡುತ್ತೆ. ಇದನ್ನು ಭಾಳ ಸೂಕ್ಷ್ಮವಾಗಿ ಓದಬೇಕು. ಅದಕ್ಕೆ ನಾನು ಈ ಪುಸ್ತಕವನ್ನು ಒಂಥರ ಮೋಟಿವೇಶನ್ ಪುಸ್ತಕ ಅಂತೆಲ್ಲ ಕರೆಯೋಕ್ಕೆ, ಅಷ್ಟು ಕೆಳಮಟ್ಟದಲ್ಲಿ ಕರೆಯೋದಕ್ಕೆ ನನಗಿಷ್ಟ ಇಲ್ಲ. ಇದೊಂಥರ ಫೈನಾನ್ಷಿಯಲ್ ಎಥಿಕ್ಸನ್ನು ಕಲಿಸ್ಕೊಡುವಂಥ, ಎಕನಾಮಿಕಲ್ ಡಿಸಿಪ್ಲಿನನ್ನು ಕಲಿಸ್ಕೊಡುವಂಥ ಒಂದು ಪುಸ್ತಕ ಇದು. ಅದಕ್ಕೋಸ್ಕರ ಈ ಪುಸ್ತಕವನ್ನು ನಾನು ತಮಿಳಿಗೆ ಅನುವಾದ ಮಾಡಿದೆ. ಈ ಪುಸ್ತಕವನ್ನು ಅನುವಾದ ಮಾಡೋಕ್ಕೆ ನನಗೆ ಅನುಮತಿ ಕೊಟ್ಟಂಥ ರಂಗಸ್ವಾಮಿ ಅವರಿಗೆ ನಾನು ಭಾಳ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳ್ಕೊಳ್ತೀನಿ. ಮತ್ತು ಈ ಪುಸ್ತಕವನ್ನು ಹಿಂದಿನಲ್ಲಿ ಅನುವಾದ ಮಾಡಿದಂಥ ಚಂದ್ರಶೇಖರ್ಗೂ ನನ್ನ ಅಭಿನಂದನೆಗಳನ್ನು ಇಲ್ಲಿ ಹೇಳ್ಕೊಳ್ಳೋಕೆ ತಿಳಿಸ್ಕೊಳ್ತೀನಿ. ಇನ್ನು ಮುಂದೆ ಸಮೀಲ್ ಜಮೀಲ್ ಸಾವಣ್ಣ ಜಮೀಲ್ ಸಾವಣ್ಣನ ಬಗ್ಗೆ ಅವರು ಒಂದು ಐದಾರು ವರ್ಷ, ಒಂದು ಎರಡು ಸಾವಿರದ ಹದಿನಾರು ಇರಬೇಕು ಆ ಸಮಯದಲ್ಲಿ ನಾನು ಯಾವಾಗಲೂ ಒಂದು ಸಲ ಭೇಟಿ ಮಾಡಿದಾಗ ಅವ್ರ ಹತ್ರ ಕೇಳಿದೆ, ಸರ್ ನಾನು ನಂದೊಂದು ಪುಸ್ತಕ ಇದೆ, ನೀವು ಪಬ್ಲಿಷ್ ಮಾಡ್ತೀರಾ ಅಂತ. ಅವರು, ಸರ್ ನಿಮ್ಮ ಜಾನರ್ ನನಗೆ ಸೂಟ್ ಆಗೋದಿಲ್ಲ ಸರ್, ನೋಡೋಣ ಮುಂದೆ ಯಾವಾಗಲಾದರೂ ಅಂತ ಹೇಳಿದ್ರು. ಅದು ಈ ಎರಡು ವರ್ಷದ ಕೆಳಗಡೆ ಬಂತು. ಈ ಎಲ್ ಟಿ ಟಿ ಇ ಮೂರ್ತಿಯವರ ಕ L T T Murthy calling ಅನ್ನೋ ಪುಸ್ತಕವನ್ನು ಕನ್ನಡ ತಮಿಳಿಗೆ ಮಾಡಬೇಕು ಅಂತ ಕೇಳಿಕೊಂಡಾಗ ನಾನು ಆ ಪುಸ್ತಕವನ್ನು ತಮಿಳಿಗೆ ಮಾಡೋಕ್ಕೆ ಒಪ್ಕೊಂಡೆ. ಅದಾದಮೇಲೆ ರಮೇಶ್ ಅರವಿಂದ್ ಅವರ ಪ್ರೀತಿಯಿಂದ ರಮೇಶ್, ಜೋಗಿ ಅವರ ಸಾವು ಪುಸ್ತಕ, ಮತ್ತು ಉಣ ಏನು ಉಣಬೇಕು ಏನು ಉಣಬಾರದು, ಈ ರೀತಿ ಒಂದು ಐದು ಪುಸ್ತಕಗಳನ್ನು ಈ ಎರಡು ವರ್ಷದಲ್ಲಿ ಅವ್ರಿಗೋಸ್ಕರ ತಮಿಳಲ್ಲಿ ಮಾಡಿಕೊಟ್ಟಿದ್ದೀನಿ. ಮತ್ತು ಮುಂದೆನೂ ಮಾಡಿಕೊಡ್ತೀನಿ ಅನ್ನೋಂಥ ಭರವಸೆ, ನಂಬಿಕೆ ನನಗಿದೆ. ಅವರು ಅನೇಕ ಭಾಷೆಗಳಲ್ಲಿ ಇವಾಗ ಪುಸ್ತಕಗಳನ್ನು ಪ್ರಕಟ ಮಾಡೋಕ್ಕೆ ಶುರು ಮಾಡಿದ್ದಾರೆ. ತಮಿಳು, ಹಿಂದಿನಲ್ಲಾಗಲೇ ಬಂದಿದೆ. ಇನ್ನೂ ಭಾರತದ ಇತರೆ ಭಾಷೆಗಳಲ್ಲಿ ಅವರು ಪುಸ್ತಕಗಳನ್ನು ಪ್ರಕಟಿಸಲಿ. ಅವರು ಪ್ಯಾನ್ ಇಂಡಿಯಾ ಪಬ್ಲಿಷರ್ ಆಗಲಿ, ಬರೀ ಪ್ಯಾನ್ ಇಂಡಿಯಾ ಪಬ್ಲಿಷರ್ ಆಗಲ್ಲ ಮಾತ್ರ ಅಲ್ಲ, ಇಂಗ್ಲೀಷ್ನಲ್ಲೂ ಪಬ್ಲಿಷ್ ಮಾಡಿ ಅವರು ಗ್ಲೋಬಲ್ ಪಬ್ಲಿಷರ್ ಆಗಲಿ ಅಂತ ನಮ್ಮ ಆಸೆ. ಅದು ನಿಮ್ಮೆಲ್ಲರ ಆಸೆನೂ ಸಹ. ಇಷ್ಟು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಈ ಮಾತನ್ನು ಮುಗಿಸೋದಕ್ಕಿಂತ ಮುಂಚೆ ಇಂಗ್ಲೀಷ್ನಲ್ಲಿ ಓದು ಎಲ್ಲೋ ಯಾವಾಗಲೋ ಓದಿದ ಒಂದು ಸಾಲನ್ನು ಮಾತ್ರ ಇಲ್ಲಿ ನಿಮಗೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Money is the worst worst discovery of human life, but it is the most trusted material to test human nature. ಈ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.